ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬ ಒಟ್ಟಿಗೆ ಬಂದಿದ್ದು, ಜಿಲ್ಲೆಯಾದ್ಯಂತ ಎಲ್ಲ ಸಮುದಾಯದವರು ಪರಸ್ಪರ ಶಾಂತಿಯುತವಾಗಿ ಸಂಭ್ರಮದಿಂದ ಹಬ್ಬ ಆಚರಿಸುವಂತೆ ಜಿಲ್ಲಾಧಿಕಾರಿ ಬಿ.ಫೌಜಿಯಾ ತರನ್ನುಮ್ ಕರೆ ನೀಡಿದರು. ಇಲ್ಲಿನ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಶಾಂತಿ ಸಮಿತಿ ಸಭೆ ನಡೆಸಿದ ಅವರು, ಸೆಪ್ಟೆಂಬರ್ ಏಳಕ್ಕೆ ಗಣಪತಿ ಪ್ರತಿಷ್ಠಾಪನೆಯಾಗಿ ಹನ್ನೊಂದು ದಿನಗಳ ಕಾಲ ನಿರಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಇನ್ನು ಸೆಪ್ಟೆಂಬರ್ ಹದಿನಾರಕ್ಕೆ ಈದ್ ಮಿಲಾದ್ ಹಬ್ಬ ಇದೆ. ಕೋಮು ಸೌಹಾರ್ದಕ್ಕೆ ಹೆಸರುವಾಸಿಯಾಗಿರುವ ಕಲಬುರಗಿ ಜಿಲ್ಲೆಯಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಜಿಲ್ಲೆಯ ಜನತೆ ಸಹೋದರತ್ವದಿಂದ ಈ ಹಬ್ಬಗಳನ್ನು ಶಾಂತಿಯುತವಾಗಿ ಆಚರಿಸಬೇಕು ಎಂದು ತಿಳಿಸಿದರು. ಈ ವರ್ಷ ನಾವೆಲ್ಲರೂ ಪರಿಸರ ಸ್ನೇಹಿ. ಆವರಣದಲ್ಲಿ ಒಂದು ಕಡೆ ದೊಡ್ಡ ಗಣಪಗಳ ವಿಸರ್ಜನೆಗೆ ವ್ಯವಸ್ಥೆ ಮಾಡಲಾಗಿದೆ. ಕೆರೆ ಸುತ್ತ ಬೆಳಕಿನ ವ್ಯವಸ್ಥೆ ಮಾಡಲಾಗುವುದು. ಯಾವುದೇ ಕಾರಣಕ್ಕೂ ಜಲಮೂಲಗಳಲ್ಲಿ ರಾಸಾಯನಿಕ ಗಣಪಗಳನ್ನು ವಿಸರ್ಜನೆ ಮಾಡಬಾರದು ಎಂದು ಮನವಿ ಮಾಡಿದರು. ಗಣೇಶ ಹಬ್ಬ ಆಚರಿಸಲು ಪಣ ತೊಡಬೇಕಿದೆ ಎಂದು ಕರೆ ನೀಡಿದರು. ಕಲಬುರಗಿ ನಗರದಾದ್ಯಂತ ವಾರ್ಡ್ ವಾರು ಸಣ್ಣ ಮತ್ತು ಮನೆಯಲ್ಲಿ ಪ್ರತಿಷ್ಠಾಪಿಸಿರುವ ಪುಟಾಣಿ ಗಣಪಗಳ ವಿಸರ್ಜನೆಗೆ ಪಾಲಿಕೆಯಿಂದ ಅಲ್ಲಲ್ಲಿ ಟ್ರಾಕ್ಟರ್ನಲ್ಲಿ ಟಾರ್ಪಲಿನ್ ಹಾಕಿ ವಿಸರ್ಜನೆಗೆ ತಾತ್ಕಾಲಿಕ ವ್ಯವಸ್ಥೆ ಮಾಡಲಾಗುತ್ತಿದೆ. ಇಲ್ಲಿ ಇಂಥ ಗಣಪಗಳನ್ನು ವಿಸರ್ಜನೆ ಮಾಡಬೇಕು. ಶರಣ್ ಬಸವೇಶ್ವರ ಕೆರೆ. ಹನ್ನೊಂದು ದಿನಗಳ ಅವಧಿಗೆ ಪ್ರತಿದಿನ ರಾತ್ರಿ ವಿದ್ಯುತ್ ಸಮಸ್ಯೆ ಅವಘಡ ತಪ್ಪಿಸಲು ಮತ್ತು ಪೊಲೀಸ್ ಭದ್ರತೆ ದೃಷ್ಟಿಯಿಂದ ಪ್ರತ್ಯೇಕ ವಾಹನದೊಂದಿಗೆ ತಂಡ ನಿಯೋಜಿಸಬೇಕೆಂದರು. ಇನ್ನು ಇದೇ ಸಭೆಯಲ್ಲಿ ಭಾಗವಹಿಸಿದ ಅನೇಕ ಮುಖಂಡರು ಮಾತನಾಡಿ, ವಿಸರ್ಜನಾ ಸ್ಥಳದಲ್ಲಿ ಸಿಸಿಟಿವಿ ಅಳವಡಿಕೆ, ನಿರಂತರ ವಿದ್ಯುತ್ ಪೂರೈಕೆ, ನಗರದಲ್ಲಿನ ರಸ್ತೆ ಗುಂಡಿ ಮುಚ್ಚುವುದು ಸೇರಿದಂತೆ ವಿದ್ಯುತ್ ಪೂರೈಕೆ ನಿರಂತರವಾಗಿ. ಸಭೆಯಲ್ಲಿ ಭಾಗವಹಿಸಿದ ಸಮಾಜದ ಮುಖಂಡರು ಬಾಬುರಾವ್ ಜಾಗೀರ್ದಾರ್ ಮಾತನಾಡಿ, ಸೆಪ್ಟೆಂಬರ್ ಏಳಕ್ಕೆ ಗಣೇಶನನ್ನು ಜಿಲ್ಲೆಯಾದ್ಯಂತ ಪ್ರತಿಷ್ಠಾಪಿಸಿ ಐದು, ಏಳು ಹಾಗೂ ಹನ್ನೊಂದನೇ ದಿನಕ್ಕೆ ವಿಸರ್ಜನೆ ಮಾಡಲಾಗುತ್ತಿದೆ. ಪ್ರತಿದಿನ ಪ್ಯಾಂಡಲ್ಗೆ ವಿದ್ಯುತ್ ನಿರಂತರ ಪೂರೈಕೆಯಾಗಬೇಕು. ಮೆರವಣಿಗೆ ಸಂದರ್ಭದಲ್ಲಿ ಯಾವುದೇ ಅವಘಡವಾಗದಂತೆ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಅನೇಕ ಸಲಹೆಗಳನ್ನು ನೀಡಿದರು. ಸಭೆಯಲ್ಲಿ ಡಿಸಿಪಿ ಕನಿಕಾ ಸಿಕ್ರಿವಾಲ್, ಕೆಕೆಆರ್ಟಿಸಿ ಎಂಡಿಎಂ ರಾಚಪ್ಪ, ಅಪರ ಜಿಲ್ಲಾಧಿಕಾರಿ ರಾಯಪ್ಪ ಹುಣಸಗಿ, ಸಹಾಯಕ ಆಯುಕ್ತ ರೂಪಿಂದರ್ ಸಿಂಗ್ ಕೌರ್, ಎಸಿಪಿ ಬಿಂದುರಾಣಿ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇದ್ದರು. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್.
ಪ್ರತಿಯೊಬ್ಬರಿಗೆ ನಮಸ್ಕಾರ. ನಾನು ಎಲ್ಲರೂ ಮಾತಾಡಿದ್ದಾರೆ, ಅಂತಿಮವಾಗಿ ಮಾತಾಡೋದು ಬಹಳ ಕಷ್ಟ, ಎಲ್ಲ ಪಾಯಿಂಟ್ಸ್ ಆಗಿ ಹೋಗಿರುತ್ತೆ. ಆದ್ರೂ ನನಗೆ ಅನಿಸುತ್ತೆ ಈ ಜಿಲ್ಲೆಯಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿರೋದು ನಮ್ಮ ಸೌಭಾಗ್ಯ ಅನಿಸ್ತಾ ಇದೆ. ಯಾಕೆಂದ್ರೆ ಇಷ್ಟು ಬಾಂಧವ್ಯ ಯಾವುದು ಬೇರೆ ಜಿಲ್ಲೆಯಲ್ಲಿ ಅಷ್ಟು ಮಟ್ಟಿಗೆ ಇರೋದಿಲ್ಲ. ಇಲ್ಲಿ ಶಾಂತಿ ಸಭೆ ಅಂತ ಕರೆಯೋದು ನನಗೆ ಇಷ್ಟ ಇಲ್ಲ, ನಿಮ್ಮೆಲ್ಲರಿಗೆ ಗೊತ್ತಿದೆ. ಇದು ಪೂರ್ವಭಾವಿ ಸಭೆ ಮಾಡಿಸ್ತಾ ಇರೋದು. ತಮ್ಮೆಲ್ಲರಿಗೆ ಏನು ಅರೇಂಜ್ಮೆಂಟ್ಸ್ ಆಗಿದೆ, ಯಾವ ಯಾವ ರೀತಿ ನಾವು ಸುವ್ಯವಸ್ಥೆ ಮಾಡ್ಕೊಂಡಿದ್ವಿ, ತಮಗೆ ಅರಿವು ಬರಲಿ ಅಂತ ಆ ಒಂದು ನಿಟ್ಟಿನಲ್ಲಿ ಕರೆದಿರೋದು ಈ ಸಭೆ. ಇಲ್ಲಿ ಎಲ್ಲ ತಾಲೂಕಿಂದ ಎಲ್ಲ ಅಧಿಕಾರಿ ವರ್ಗನವ್ರು ಬಂದಿದ್ದಾರೆ. ಈಗಾಗಲೇ ನಾವು ಇಂಟರ್ನಲಿ ಟೂ ತ್ರೀ ಮೀಟಿಂಗ್ಸ್ ಈಗಾಗಲೇ ಮಾಡಿದ್ದೀವಿ. ಅದರಲ್ಲಿ ನಾವು ಏನೇನು ಗೈಡ್ಲೈನ್ಸ್ ಇದೆ ಅದ್ರ ಬಗ್ಗೆ ನಾವು ಪ್ರಸ್ತಾಪ ಮಾಡಿದ್ದೀವಿ. ನಿರ್ದೇಶನದಂತೆ ಅವರು ಈಗಾಗಲೇ ಎಲ್ಲ ತಾಲೂಕ್ ಹೆಡ್ ಕ್ವಾರ್ಟರ್ ಅಲ್ಲಿ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ ಸೆಟಪ್ ಆಗಿದೆ. ಅಲ್ಲಿ ನಿಮ್ದು ಈದ್ ಮಿಲಾದ್ ಅದು ಪ್ರೊಸೆಷನ್ ಆಗಲಿ, ನಮ್ಮ ಗಣೇಶ್ ಚತುರ್ಥಿದು ಇದು ನಾವು ಅರೇಂಜ್ಮೆಂಟ್ಸ್ ಮಾಡೋದಾಗ್ಲಿ, ಪ್ರತಿಯೊಂದಕ್ಕೆ ಅವರು ಎಲ್ಲ ಡಿಪಾರ್ಟ್ಮೆಂಟ್ ಇಂದ ಒಬ್ಬ ಒಬ್ಬ ಅಫಿಷಿಯಲ್ ನೇಮಕಾತಿ ಮಾಡಿಸ್ಬಿಟ್ಟು ಒಂದೇ ಕಡೆ ನಿಮ್ಗೆ ಸಿಗೋ ರೀತಿ, ಮೂರು ದಿನ ಒಳಗಡೆ ಸಿಗೋ ರೀತಿ ನಿಮ್ಗೆ ಪರ್ಮಿಷನ್ಸ್ ಆ ರೀತಿ ಒಂದು ಅನುಕೂಲತೆ ಮಾಡಿಸಿ ಈಗಾಗಲೇ ತಯಾರಿ ಈಗಾಗಲೇ ಆಗಿದೆ. ಪೊಲೀಸ್ ಸ್ಟೇಷನ್ಸ್ ಅಲ್ಲಿ ನಗರದು ಆಗ್ಲಿ, ನಮ್ಮ ಜಿಲ್ಲೆದು ಸ್ಟೇಷನ್ಗಳು ಆಗ್ಲಿ, ಪ್ರತಿಯೊಂದು ಕಡೆ ಈಗಾಗಲೇ ಶಾಂತಿ ಸಭೆಯನ್ನು ಈಗಾಗಲೇ ಪೀಸ್ ಕಮಿಟಿನವ್ರಿಗೆ ಸಮಿತಿನವ್ರಿಗೆಲ್ಲ ಕರೆದು ಮೀಟಿಂಗ್ ಈಗಾಗಲೇ ಆಗೋಗಿದೆ. ತಮ್ಮೆಲ್ಲರದು ಬೇಡಿಕೆಗಳು ಏನಿದೆ ನಾವೆಲ್ಲ ನೋಟ್ ಡೌನ್ ಮಾಡ್ಕೊಂಡಿದ್ದೀವಿ. ಡೆಫಿನೆಟ್ಲಿ ನಮ್ಮ ಜೆಸ್ಕಾಂ ವತಿಯಿಂದ ಏನೇನ್ ಆಗ್ಬೇಕು, ಕಾರ್ಪೊರೇಷನ್ ಚೀಫ್ ಆಫೀಸರ್ಸ್ ಕಮಿಷನರ್ಸ್ ಕಡೆಯಿಂದ ಏನೇನ್ ಆಗ್ಬೇಕು, ಲ್ಯಾಂಡ್ ಫಿಲ್ ಅಲ್ಲಿ ಏನೇನ್ ಪ್ರಿಪರೇಷನ್ ಆಗ್ಬೇಕು, ಟ್ರಾಫಿಕ್ ಸುವ್ಯವಸ್ಥೆ ಏನೇನ್ ಆಗ್ಬೇಕು ಈಗಾಗಲೇ ಚರ್ಚೆ ನಡೆದಿದೆ. ಅದು ನಾವು ಮಾಡ್ತೀವಿ. ತಾವು ಹಿಂದಿನ ವರ್ಷ ಎಷ್ಟು ಬಹಳ ಶ್ಲಾಘನೀಯ ಆಗಿರೋ ರೀತಿ ಸಹಕಾರ ಕೊಟ್ಟಿದ್ದೀರಾ ತಾವೆಲ್ಲರೂ, ಅದೇ ರೀತಿ ಅದಕ್ಕಿಂತ ಜಾಸ್ತಿನೇ ಈ ವರ್ಷ ಸಹ ಕೊಡ್ತೀರಾ ಅಂತ ನನಗೆ ಒಂದು ಸದೃಢ ವಿಶ್ವಾಸ ಇದೆ. ಅದು ನಾವು ಕೇಳ್ಕೊಳ್ಳೋದಿಲ್ಲ, ಯಾಕೆಂದ್ರೆ ನನಗೆ ಒಂದು ಒಂದು ನಂಬಿಕೆ ಇದೆ. ಜೆಸ್ಕಾಂನವ್ರ ಮೇಲೆ ನಂಬಿಕೆ ನಿಮ್ದು ಏರ್ಸೋದು ನನ್ನ ಜವಾಬ್ದಾರಿ ತಗೊಳ್ತೀನಿ. ಅದನ್ನು ನಾನು ಮಾತಾಡ್ತೀನಿ ಅವ್ರ ಜೋಡಿ, ಏನೇನ್ ಯಾವ್ಯಾವ ರೀತಿ ಮಾಡಿಸ್ಬಹುದು ಆ ಅದನ್ನು ಮಾಡೋದು ಅರೇಂಜ್ಮೆಂಟ್ಸ್ ಮಾಡೋಣ. ನಮ್ ಕಡೆಯಿಂದ ಏನ್ ವಿನಂತಿ ಅಂದ್ರೆ, ಆ ಬಹಳಷ್ಟು ಹೇಳಿದ್ದಾರೆ ಈಗಾಗಲೇ, ಕಾನೂನು ಸುವ್ಯವಸ್ ಸುವ್ಯವಸ್ಥೆ ಕಾಪಾಡೋದು ಬರೀ ಅಧಿಕಾರಿ ವರ್ಗವ್ರದ್ದು ಮಾತ್ರ ಅಲ್ಲ, ಈ ಹಬ್ಬ ತಮ್ದುನು ನಮ್ದುನು ಹೌದು ಇಲ್ಲ, ಅಧಿಕಾರಿ ವರ್ಗ ಅವ್ರದ್ದು ಹಬ್ಬ ಇದು. ದಿನ.
ಎಕ್ಸ್ಪೆಕ್ಟ್ ಮಾಡ್ತೀನಿ. ಈಗ ತಾವು ಹೇಳಿದಿರಿ, ಗಣೇಶ ಚತುರ್ಥಿ ಟೈಮಲ್ಲಿ, ಸೆಲೆಬ್ರೇಷನ್ ಟೈಮಲ್ಲಿ ಅವ್ರಿಗೆ ಕರಿತೀರಾ. ಸೊ let us celebrate. ಈ ಹಬ್ಬ ಏನಿದೆ ಎಲ್ಲ, it is common for all of us. ಪ್ರತಿಯೊಬ್ಬರಿಗೂ ಈ ಹಬ್ಬದ ಒಂದು ಸಂತೋಷವನ್ನ, ಸಡಗರನ್ನ ತಲುಪಲಿ ಮತ್ತು ಈ ಹಬ್ಬ ಶಾಂತ ರೀತಿಯಿಂದ, ಎರಡು ಹಬ್ಬಗಳು ಶಾಂತ ರೀತಿಯಿಂದ ಸಂಭ್ರಮದಿಂದ ಮುಗಿಲಿ. ಅಡ್ವಾನ್ಸ್ ಆಗಿ ಎರಡು ಹಬ್ಬಗಳ ಶುಭಾಶಯವನ್ನು ತಮಗೆ ಕೋರಿ ನನ್ನ ಮಾತು.
ಈದ್ ಮಿಲಾದ್ದು ಮತ್ತು ಗಣೇಶ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಇಲ್ಲಿ ಬಿ ಡಿ ಸಿ ಆಫೀಸ್ನಲ್ಲಿ ಇವತ್ತ ಎಲ್ಲ ಗಣೇಶ ಮಂಡಳಿದವರು ಮೀಟಿಂಗ್ ಕರೆದಿದ್ರು. ಎಲ್ಲರೂ ಕಲ್ತಿ ಮೀಟಿಂಗ್ ಮಾಡಿ ಇದು ಮಾಡಿ ಡೇಟ್ ಫಿಕ್ಸ್ ಮಾಡಿದ್ರು. ಐದು ದಿಂದು, ಏಳು ದಿಂದು, ಒಂಬತ್ತು ದಿಂದು, ಹನ್ನೊಂದು ದಿಂದು ಎಲ್ಲ ಗಣೇಶ ಮಂಡಳಿದವ್ರು ಬಂದು ಅಟೆಂಡ್ ಆಗ್ಯಾರ. ಎಲ್ಲ ಹಿಂದೂ ಮುಸ್ಲಿಂ ಈದ್ದವ್ರು ಈದ್ ಮಿಲಾದ್ದವ್ರು ಎಲ್ಲರೂ ಬಂದು ಜಮಾ ಆಗಿ ಎಲ್ಲರೂ ಒಬ್ರಿಗೊಬ್ರು ಭೇಟಿಯಾಗಿ ಮಾತಾಡಿ ತಮ್ಮ ತಮ್ಮ ಲೆವೆಲ್ದಾಗ ಎಲ್ಲ ಡಿಸ್ಕಸ್ ಮಾಡ್ಕೊಂಡ್ರು. ಆದ್ಮ್ಯಾಗ ಇಲ್ಲಿ ಗಣೇಶ ಅಂತ ಹೇಳ್ತದಲ್ಲ, ಅವತ್ತು ಹದಿನೇಳು ತಾರೀಕ ಎಲ್ಲ ಕಡೆಗೆ ಪೊಲೀಸರು ಎಲ್ಲರಿಗೆ ದ- ಜಬರ್ದಸ್ತಿ ಒತ್ತುತ್ತಾರ. ಆ ಟೈಪ್ ಮಾಡಬಾರದು. ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿ ಇದು ಮಾಡಿ ಒಬ್ರಿಗೊಬ್ರು ಮಂಡಳಿ ಅಧ್ಯಕ್ಷರು ಯಾರು ಇರ್ತಾರ ಅವ್ರಿಗೆ ಎಲ್ಲರಿಗೆ ಹೇಳ್ಕೊಂಡಿ ಇದು ಮಾಡ್ಕೊಂಡಿ ಅವ್ರಿಗೆ ಟೈಮ್ ಕೊಟ್ಟು ಮುಂದಕ್ಕೆ ಹೋಗ್ಬೇಕು. ಇದೇ ನಾವು ಲಾಸ್ಟ್. ಶಶಿಕಾಂತ್ ಆರ್ ದೀಕ್ಷಿತ್ ಅಂತ.
अस्सलाम वालेकुम रहमतुल्लाहि वबरकातुहू। नमस्कार। आज डीसी ऑफिस में एक पीस मीटिंग रखी गई थी। यहाँ यहाँ पर जो है ना तमाम हिंदू, मुस्लिम, तमाम मज़हब के लोग यहाँ पर जमा हुए थे।
ಬರ್ರಿ ಸರ್.
लेकिन आज गुलबर्गा में हम जब से होश में आए हैं, कौन सा ऐसा त्यौहार नहीं है जो हम एक दूसरे से मिलकर नहीं मनाए। ये ऐसा नहीं कि हिंदुओं की ईद है, ये मुसलमानों की ईद है, ना हिंदुओं की ईद है ना मुसलमानों के। भगवान का जो है ना ये है, उस हिसाब से जो है ना तमाम हम पूरे भाई ईद बकरीद का ईद हो, रमज़ान का ईद हो, होली हो, दिवाली हो, गणेश हो, सब मिलकर हम मनाते हैं। कभी जो है ना गुलबर्गा डिस्ट्रिक्ट में कभी कोई चीज़ का इंतशार नहीं फैला, तो हम एक दूसरे के जो है ना गंगा जमुना तहजीब के साथ लेकर चलते हैं। सब भाई बहन हम मिलकर जो है ना ईद, हर ईद हम मिलकर मनाते हैं। यहाँ पर जो है ना अमन और शांति का पयाम जो है ना सदियों से आता रहा है और आज भी वही रहेगा और आने वाले दिनों में भी वही पयाम हमारे पास चलता रहेगा, क्योंकि यहाँ पर गवर्नमेंट के लोग हैं, डीसी ऑफिस में मीटिंग रखती है, एक कानून है, कानून के तहत उनका फ़र्ज़ होता है कि एक पीस मीटिंग के तौर पर बुलाया जाता है। लेकिन हम तो पीस हमेशा से पीस है, आगे भी पीस रहेंगे इंशाअल्लाह ताला। परसों सोलह तारीख को रबीउल अव्वल का ईद भी है, वो भी जो है ना हम हिंदू भाई, मुस्लिम भाई सब मिलकर मनाएंगे। और सत्रह सोलह तारीख को जो है ना गणेश का सत्रह है, सत्रह तारीख को, और वो भी जो है ना हम साथ में मिलजुल कर जो है ना साथ में एक साथ दूसरे के कोऑर्डिनेशन करते हुए जो है ना चलते हुए जो है ना मनाएंगे। इतना कहते हुए फिर एक बार मैं तमाम मेरे हिंदू भाइयों को दिल की गहराइयों से मुबारकबाद देता हूँ, ताकि ईद के दिन हमको भी बुलाए, हम भी साथ ही साथ शाना शाना चल के जो है ना हम भी गणेश के साथ हम भी मनाएंगे।
दोबारा नाम का तो।
मेरा नाम मोहम्मद अजीमुद्दीन शिरनी फरोज, चेयरमैन वर्ष committee, city corporation Gulbarga. Thank you.